ಈಗ ಅದಕ್ಕೆ ನಮ್ಮ ಹುಡುಗರೆಲ್ಲ ಏನಂತಾರೆ ಅಂದ್ರೆ, ಅದೇ ಸಿಂಗಾಪುರಕ್ಕೆ ಹೋಗ್ಬಿಡೋಣ ನರಸಿಂಹಣ್ಣನ ಕರ್ಕೊಂಡು ಅಂತಾರೆ.
ಹಾ ಹಾ
ನಮ್ದೇ ಎಲ್ಲ ಖರ್ಚು ಕಣಪ್ಪ.
ಹಾ
ಅದೇ ಈಗ ಹ್ಞೂ ಅಂತಂದ್ರೆ ನೀನು ವೀಸಾ ಪಾಸ್ಪೋರ್ಟ್ ಮಾಡಿಸ್ಕೊಬೇಕಾಗುತ್ತೆ. ನಿನ್ ಆಧಾರ್ ಕಾರ್ಡು ಫೋಟೋ ತಂದ್ಕೊಟ್ರೆ
ಹಾ.
ಎಲ್ಲ ರೆಡಿ ಮಾಡಿಸ್ಬಿಟ್ಟು ವೀಸಾ ಪಾಸ್ಪೋರ್ಟ್
ಇದು ಮೊಬೈಲಾಗೆ ಇದು ಫೋಟೋನು ಆಮೇಲೆ ಮಾಸ್ಕ್ ಎಂತದು ಎಂತದ್ ಕಾರ್ಡು,
ಆಧಾರ್ ಕಾರ್ಡುನು ನಿನ್ ಫೋಟೋ ಬೇಕು.
ಹಾ ಇದು ಮೊಬೈಲಾಗೆ ವಾಟ್ಸಪ್ ಮಾಡ,
ಮೊಬೈಲಾಗೆ
ವಾಟ್ಸಪ್ ಮಾಡ್ತೀನಿ.
ಫೋಟೋ ಹೆಂಗ್ ಬರುತ್ತೆ? ಫೋಟೋ ತಂದ್ಕೊಟ್
ಫೋಟೋಗಳು ನಾನು ತಗ್ಸಿರವಲ್ಲ,
ಆ
ತಗ್ಸಿರವಲ್ಲ.
ತಗ್ಸಿರೋ ನಮ್ಗೆ ಇಲ್ಲಿ ಯಾರು ಕೊಡ್ತಾರೆ? ನೀನು ವಾಟ್ಸಪ್ ಕಳಿಸ್ಬಿಟ್ರೆ ಇಲ್ಲಿ ತಗೊಂಬ ಇಲ್ಲಿ ಆಧಾರ್ ಕಾರ್ಡುನು ಫೋಟೋ.
ಹಾ ಇದು 1ನೇ ತಾರೀಕು ಬರ್ತೀನಲ್ಲ, ತಾಂಬತ್ತೀನಿ ಬಿಡ್ರಿ.
ಅರೇ ಸ್ವಾಮಿ ನರಸಿಂಹಣ್ಣವ್ರೆ, ಇವಾಗ ಕೊಟ್ರೆ ಒಂದ್ ತಿಂಗ್ಳು ಬೇಕು ಕಣ್ರಿ ಅದ್ ಬರಕ್ಕೆ.
ಹಾ
ನಾವು ಆಯ್ತ್ ಪೂಜೆಗೆ ಹೋಗ್ಬಿಡೋಣ ಅಂತ.
ಈಗ ಪ್ರಕಾಶ ಬಸ್ ಡ್ರೈವರ್ ಕೈಲಿ ಕಟ್ ಕಳಿಸ್ತೀನಿ, ಇತ್ಕೊಳ್ರಿ.
ಕಟ್ ಕಳಿಸ್ತೀಯಾ?
ಪ್ರಕಾಶ ಬಸ್ ಡ್ರೈವರು ಬದಾರಲ್ಲ ಈಗ 12 ಗಂಟೆಗೆ ಕೊಟ್ಬಿಟ್ಟು ಡ್ರೈವರ್ಗೆ ಹಿಂಗ್ ಹೇಳ್ತೀನಿ, ಅವ್ರಿಗೆ ಕೊಟ್ಟಾದ್ಮೇಲೆ ಫೋನ್ ಮಾಡು ಅಂತ ಅವ್ರಿಗೆ ಫೋನ್ ನಂಬರ್ ಕೊಡ್ತೀನಿ ಡ್ರೈವರ್ಗೆ.
ಹಾ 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 ಹಾ
ಪ್ರಕಾಶ ಬಸ್ ಇದು ಕಾಪೇಹಳ್ಳಿ ಗಾಡಿ.
ಗೊತ್ತಾಯ್ತು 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 ಹೇಳು. ಅದೇ ತುಮಕೂರಿಂದ ಬರುತ್ತಲ್ಲ ಇದ್ರ ಮೇಲೆಲ್ಲ, ಬೆಳ್ಳಾವಿ ಮೇಲೆಲ್ಲ.
ಓ ಓ ಓ 4 ಟ್ರಿಪ್ ಓಡಾಡ್ತೈತ್ ನೋಡೋದು.
ಹಾ ಹಾ ಗೊತ್ತಾಯ್ತು ಗೊತ್ತಾಯ್ತು.
ಅದಕ್ಕೆ ಕಟ್ ಕಳಿಸ್ತೀನಿ ಸ್ವಾಮಿ.
ಅದು ಕಟ್ ಕಳ್ಸು, ಆಧಾರ್ ಕಾರ್ಡ್ ಜೆರಾಕ್ಸು, ನಿಂದ ಎರಡು ಫೋಟೋ ಕಟ್ ಕಳ್ಸು.
ಓ ಓ ಓ
ಅದು ವೀಸಾ ಪಾಸ್ಪೋರ್ಟ್ ಕಳಿಸ್ಬಿಟ್ಟಿ ಹೋಗೋಣ.
ಓ
ರವಿ ಅವ್ರನ್ನ ಕರ್ಕೊಂಡು ಹೋಗೋಣ. ರವಿ ಅವ್ರನ್ನ ಬಂದಿದ್ರೆ ಸರಿಗಿತ್ತು.
ನೋಡಿ ಕೇಳಿ, ಅವರು ಒಬ್ರೇ ಬರಲ್ಲ, ಅವರು ಫ್ಯಾಮಿಲಿ ಬರ್ತಾರ ಅವರು.
ಯಾಕೆ
ಯಾಕ ಅವರು ಎಲ್ಲೂ ಒಬ್ರು ಬರಲ್ಲ.
ಎಲ್ಲೂ ಒಬ್ರು ಬರಲ್ವಾ?
ಇಲ್ಲ,
ಅವ್ರ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಹೋಗುತ್ತಾ ಆಗುತ್ತಾ ನರಸಿಂಹಣ್ಣ?
ತಿರ್ಗಿ ಆ ಕಡೆಯಿಂದ ಬರಲ್ವಲ್ಲ ವಾಪಸ್ಸು.
ಯಾಕೆ?
ಅದೇ ಅಲ್ಲೆಲ್ಲ ಇದು ವಾತಾವರಣ ಎಲ್ಲ ಚೇಂಜ್ ಆಗುತ್ತೆ ಆ ಕಡೆಗೆ ಎಲ್ಲ ಹೆಣ್ಮಕ್ಳೆಲ್ಲ ಇವು ಬಟ್ಟೆ ಬರೆ ಹಾಕ್ಯಂತಾರ ಅಲ್ಲಿ,
ಹಾ ಹ್ಞೂ ಹಾಕಂತಾರೆ.
ಅಲ್ಲೇ ಸೇರ್ಕೊಂಡ್ಬಿಟ್ಟಾರು ಅಂತ ನಾವ್ ಅದಕ್ಕೆ ನಾವು ನೀವೇ ಹೇಳಿ ಸ್ವಾಮಿ ರಂಗರಾಜಣ್ಣರೇ.
ಅಲ್ಲ ನೀವೇ ಹೇಳಿ.
ಇಲ್ಲ ಇಲ್ಲ, ನಾವ್ ಹೇಳಿದ್ರೆ ಎಮ್ಮ ಅವರು ಮನೆಗೆ ಅವರಲ್ಲ
ಹಾ
ಡ್ಯಾನ್ಸ್ ಮಾಡಿಸ್ತಾರ ನನ್ನ ಇಲ್ಲಿ ಬಂದಾಗ, ನಾನು ಒಬ್ನೇ ಬಂದಾಗ.
ಯಾಕೆ
ಎಲ್ಲಿ ಬಿಟ್ಟು ಬಂದ್ರಿ ಅಂತ ಅಂತಂದ್ರೆ ಅವರು ಎಲ್ಲ ಕಂಡ್ರೆ ಹಂಗೆ ಹೋಗ್ಬಿಟ್ರೆ ಭಯ ಅಂತ ಅಷ್ಟೇ, ಇನ್ನೇನು ಇಲ್ಲ.
ನೀವೇನ್ ಅಂತಾರಲ್ವಾ?
ಇಲ್ಲ ಸ್ವಾಮಿ, ನಾವೇನಂತಾರಲ್ಲ.
ಅಣ್ಣ ನರಸಿಂಹಣ್ಣ ಸುಮೀರು, ಅವೆಲ್ಲ ಲಕ್ಷ್ಮಮ್ಮ ಅವೆಲ್ಲ ರೆಕಾರ್ಡಿಂಗ್ ಬಂದಿಲ್ವಾ?
ಓ ಆಯ್ತು ಸ್ವಾಮಿ, ನಮಸ್ಕಾರ. 10, 12 ಗಂಟೆ ಹಂಗ್ ಬರ್ತೀನಿ.
12 ಗಂಟೆ ಕೊಟ್ಟು ಕಳಿಸ್ತೀಯಾ?
12:30.
12, 12:30 ಹಂಗ್ ಬರ್ತೀನಿ.
ಇದೇನ್ ಮಾತುಕತೆ ಮಾಡ್ತಾ ಇರೋದಲ್ವಾ?
ಯಾವ್ದು ಹೇಳಿ?
ಅದೇ ಹೆಣ್ಣು ಗಂಡು ನಿಂತ್ಕೊಂಡ್ರಿ ಬೆಂಗಳೂರ್ದು.
ಬಲಂತ್ರ ಏನು, ನಾವು ಬಲಂತ್ರ ಮಾಡಿದ್ರೆ ಅದು ಹುಳಿ ಆಗುತ್ತೆ ಹಣ್ಣು, ಮಾವಿನ ಹಣ್ಣು.
ಹಾ ಹಾ ಕರೆಕ್ಟ್.
ಮಾವಿನ ಹಣ್ಣು ಬಣ್ಣಿ ಹಣ್ಣು ನಾವು ಕಾರ್ಪೆಟರ್ ಯಾವ್ದು ಮಾಡಕ್ ಹೋದ್ರೆ ಹುಳಿ ಆಗುತ್ತೆ.
ಹಾ,
ಅವ್ರಿಗೆ ಇಷ್ಟ ಇರ್ಬೇಕದು.
ಈಗ ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಸಂಬಂಧ?
ಏನೋ ನಮ್ ಮನೆಗೆ ಒಪ್ಪಿದ್ರೆ ಹ್ಞೂ ಅಂತ ಅನ್ನೋದು, ಇಲ್ಲ ಅಂದ್ರೆ ಎಲ್ಲ ಬೇರೆ ಕಡೆ ನೋಡೋದು.
ಏನ ನಾವು ಮಧ್ಯಸ್ಥಿಕೆ ವಹಿಸಿದೀವಲ್ಲ ಅಂತ ಕೇಳ್ದ ಅಷ್ಟೇ ನರಸಿಂಹಣ್ಣ.
ಹ್ಮ್ ಆಯ್ತು. ಮಳೆ
ಮಳೆ ಪರವಾಗಿಲ್ಲ. ಹಲೋ, ಈಗ ರವಿ ಅವ್ರಿಗೆ ನೀವು ಕೇಳ್ತೀರಲ್ಲ, ನಾವು ಕೇಳೋಣ.
ಹೇಳಿ. ಕೇಳ್ರಿ, ನೀವೇ ಕೇಳ್ರಿ. ನಾನು ಕೇಳಿದೆ ಆಮೇಲೆ ವಾಪಸ್ ಬರಲ್ಲ ಅವ್ರು. ಹಂಗೆ ರೈಟ್. ಇದು ಸಿಂಗಾಪುರ ಆಗದಾಗ ಇನ್ನೊಂದ್ ಯಾವ ಕಡೆ ಸಿಗುತ್ತೆ ಆ ಊರು?
ಹಾ, ಯಾವ್ದೋ ಗೊತ್ತಿಲ್ಲ ಅಣ್ಣ ನಮ್ಗೂನು.
ಅವಾಗ ಹಂಗ ಹೋಗ್ಬಿಟ್ಟಾರು ಅಂತ ಭಯ ಅಷ್ಟೇ, ಇನ್ನೇನಿಲ್ಲ.
ಹೌದಾ?
ಓ ಓ ಅಲ್ಲಿ ಇದು ಎಲ್ಲ ಇದು ಬಟ್ಟೆ ಬಟ್ಟೆ ಎಲ್ಲ ಆಫ್ ಆಫ್ ಹಾಕೋಣದಲ್ಲ ಅಲ್ಲಿ.
ಹಾ ಹಾ ಹಾ.
ಓ ನಾವೇ ಇಲ್ಲಿ ತುಂಬ ಬೆಂಗಳೂರಾಗ ಗೊಂಬೆ ಕಂಡ್ರೆ ನೋಡ್ಕೊಂಡ್ ನಿಂತ್ಕಂತೀವಿ, ಹಂಗ್ ಹೊರ್ಟ್ಬಿಟ್ಟಾರು ಅಂತ ಅಡ್ರೆಸ್ ತಗೊಂಡು.
ನಾವು ಅದೇ ತರ ಮಾಡ್ತೀವಪ್ಪ, ಆಮೇಲೆ ನೀವು ನಮ್ಮ ಹಿಂದ್ಗಡೆ ಹಿಂಗೆ ಬೈಕಂಡ್ಯೋ.
ಇಲ್ಲ ಸ್ವಾಮಿ, ಇಲ್ಲ ಇಲ್ಲ ಇಲ್ಲ.
ಅಲ್ಲ, ನಾವು ಅದಕ್ಕೆ ಹೋಗ್ತಿರೋದು ಮಜಾ ಮಾಡಕ್ಕೇನೆ.
ಆಯ್ತು ಆಯ್ತು, ಫೋನ್ ಮಾಡಿ ತಿಳ್ಕೊಳ್ರಿ ರಂಗರಾಜಣ್ಣರೇ.
ಅಲ್ಲ ಆಯ್ತು ನರಸಿಂಹಣ್ಣ, ನಾವು ಅದೇ ಮಜಾ ಮಾಡಕ್ಕೆ ಎಂಜಾಯ್ ಮಾಡಕ್ಕೆ ಹೋಗ್ತಾ ಇರೋದು.
ಹ್ಮ್ ಎಂಜಾಯ್ ಮಾಡಕ್ಕೆ ಹೋದ್ರೆ ನಾವು ಅಲ್ಲೇನ ಪುಣ್ಯ ಸ್ಥಳ ಇದ್ರೆ, ಪುಣ್ಯ ಸ್ಥಳ ದೇವಸ್ಥಾನ ಅದು ಇದ್ರೆ ಅಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ಟು ಬರ್ರಿ ನೀವು, ನಾವ್ ಅಲ್ಲೇ ಇರ್ತೀವಿ.
ಅಲ್ಲ, ನೀವು ನಮ್ಮನ್ನ ಹಿಂಗೆ ಬೈಕಂತೀರಲ್ವಾ?
ಯಾಕ್ ಬೈಕಣ ಸ್ವಾಮಿ, ನಾವೇನಕ್ ಬೈಕಣಕ್ ಹೋಗೋಣ?
ಅಲ್ಲ, ಹಿಂದೆ
ಹಿಂದೆನು ಬೈಕಡಲ್ಲ, ಮುಂದೆನು ಬೈಕಡಲ್ಲ. ನಿಮ್ ಇಷ್ಟ ನಿಮ್ ಇದು. ನಾವೆಲ್ಲ ಅದನ್ನ ಹೇಳಕ್ಕಾಗುತ್ತ?
ನೀವಲ್ಲ, ನೀವು ಅಂತವೆಲ್ಲ ಮಾಡಲ್ಲ ಅಂತ ನಮಗ್ ಚೆನ್ನಾಗ್ ಗೊತ್ತು.
ಮತ್ತೆ
ನಿಮ್ಮನ್ ಪಡಿಯಕ್ಕೆ ಆ ಅಕ್ಕ ಪುಣ್ಯ ಮಾಡಿರ್ಬೇಕು.
ಏನ ದೇವ್ರ ಕಡೆ ಮಾತು, ನಾವೇನ್ ಹೇಳೋಣ?
ನಿಮ್ ಹೆಂಡತಿ ನಿಮ್ಮಂತ ಗಂಡನ್ ಪಡಿಯಕ್ಕೆ ಪುಣ್ಯ ಮಾಡಿರ್ಬೇಕು ಅಲ್ವಾ ಅಣ್ಣ?
ಓ ಅಯ್ಯೋ, ಅದೆಲ್ಲ ಅವ್ರಿಗೆ ಬಿಟ್ಟಿತ್ತು. ನಾವು ಅದೇನು ಹೇಳಕ್ ಹೋದ್ರೆ ಅದೇನ್ ಇದು ಗಣಪತಿನ ಮಾಡ್ಕೊಂಡ್ರು ಸಾಕ, ಹಿಂಗಿತ್ತು ಹಿಂಗ್ ಹಿಂಗಿತ್ತು ಅಂತ ಅವ್ರವ್ರ ಮನ್ಸಿಗೆ ತಿಳ್ಕೊಬೇಕದು.
ಅಲ್ಲ, ಅದೇನ ಕರೆಕ್ಟು. ಅಲ್ಲ, ಅಕ್ಕ ಏ ನಿಮ್ಮಂತ ಶ್ರೀರಾಮಚಂದ್ರನ್ ಪಡಿಯಕ್ಕೆ ಪುಣ್ಯ ಮಾಡಿರ್ಬೇಕು.
ಹಾ ಓ ಓ ಓ
ಅಲ್ಲ, ನಿಮ್ಮಂತವ್ರ ಗಂಡನ್ ಪಡಿಯಕ್ಕೆ ಅಕ್ಕ ಶ್ರೀರಾಮಚಂದ್ರನ್ ಅಂತನ್ನ ಪುಣ್ಯ ಮಾಡಿರ್ಬೇಕು ಒಂದೇ.
ಹಾ, ಎಲ್ಲ ಅವ್ರವ್ರು ತಿಳ್ಕೊಂಡಂಗೆ ನಾವ್ ಹೇಳಕ್ಕೂ ಆಗುತ್ತ ಅದನ್ನ?
ನಿನ್ನ ಆಕ ಹಾಳ್ ಮಾಡ್ದೆ, ನೆಟ್ಕುಂಟೆ ಲಕ್ಷ್ಮಮ್ಮನ್ ಹಾಳ್ ಮಾಡ್ದೆ. ಆ ಲಕ್ಷ್ಮಮ್ಮನ್ ಹಾಳ್ ಮಾಡ್ದೆ.
ಏಯ್ ಇಕ್ಕು ರಂಗರಾಜು ನೋಡು, ನಾವ್ ಬೆಲೆ ಕೊಟ್ರೆ ಸರಿ, ಬೆಲೆ ಕೊಟ್ಟು ಬೆಲೆ ತಗ ನೀನು.
ಆ
ಇವೆಲ್ಲ ಇವೆಲ್ಲ ಯಾವ ಆಡ್ತಾರೆ ಅಂತ ನೀವು ಆಡ್ಬೇಡಿ. ನಾವ್ ವ್ಯಾಪ್ತಿ ಪ್ರದೇಶ ದೂರ ಇದ್ದೀವಿ.
ಹೇ
ಎಂತದ?
ಹಲೋ, ನಾನ್ ಮೇಡಮ್ಮು ಯಾಮಿನಿ ಅಂತ ಸರ್.
ಯಾಮಿನಿ
ಯಾಮಿನಿ ಅಂತ. ನೀವು ಟಿಕ್ ಟಾಕಲ್ಲಿ ಡ್ಯಾನ್ಸ್ ಮಾಡಿದ್ದೀರಲ್ಲ ಸರ್, ಅದು ಯಾವ ಪ್ಲೇಸು ಸರ್ ಅದು?
ಟಿಕ್ ಟಾಕಲ್ಲಿ ಡ್ಯಾನ್ಸ್ ಮಾಡಿದ್ದೀರಲ್ಲ ನೀವು, ಅದು ವಿಡಿಯೋ ಹಾಕಿದ್ರಲ್ಲ, ಅದು ಯಾವ ಪ್ಲೇಸು ಸರ್?
ಡ್ಯಾನ್ಸ್. ಹಾ,
ತುಂಬ ಚೆನ್ನಾಗಿದೆ ಆ ಪ್ಲೇಸ್ ಅದು.
Pant seat seat T shirt
ಹಾಂ ಹಾಂ
ಗೀರ್ಗಿರು.
ಹಾಂ ಹಾಂ
ಚಿಕ್ಕಮಗಳೂರು
ಹಾಂ
ಚಿಕ್ಕಮಗಳೂರು ಗುಳ್ಳಯನಗಿರಿ ಬುಳ್ಳಿಗಿರಾಯನ ಬೆಟ್ಟ, ಬುಳ್ಳಿಗಿರಾಯನ.
ಸರ್ ಸರ್ ಹಲೋ ನರಸಿಂಹರಾಜು ಅವರೇ, ಬೇಜಾರು ಮಾಡ್ಕೊಂಬಿಡಿ, ನಿಮ್ಗೇನೋ ತೊದ್ಲಾ?
ಓ, ಬುಳ್ಗಿರಾಯನ ಬೆಟ್ಟ.
ಅಲ್ಲ, ತೊದ್ಲಿದೆಯಾ ನಿಮಗೆ ಮಾತು?
ಇಲ್ಲ, ತೊದ್ಲೇನಿಲ್ಲ, ಕರೆಯಾಗ ಮಾತಾಡ್ತಾ ಇದ್ದೀವಿ.
ಮಾತಾಡಿ, ಸಾರಿ, ಏನೋ ಬೇಜಾರು ಮಾಡ್ಕೊಂಬಿಡಿ. ನೀವು ಡ್ಯಾನ್ಸ್ ಮಾಡಿದಿರಲ್ಲ, ಪ್ಲೇಸ್ ಯಾವುದು ಅಂತ ತಿಳ್ಕ ನಾವು ಹೋಗೋದಕ್ಕೆ.
ಆಯ್ತು. ಬುಳ್ಳಗಿರಿ ಬೆಟ್ಟ.
ಮುಳ್ಳಯ್ಯನಗಿರಿ ಬೆಟ್ಟ ಸರ್, ಅದು ಫಸ್ಟ್ ಟೈಮ್ ಮಾಡಿದಿರಲ್ಲ ಸರ್, ಒಂದು ಪಂಚೆಯಲ್ಲಿ ರೆಡ್ ಶರ್ಟು ನೋಡಿ,
ಶರ್ಟು
ರೆಡ್ ಶರ್ಟು ಒಂದು ಪಂಚೆ ಉಟ್ಕೊಂಡಿದ್ದೀರಲ್ಲ, ಅದು ಆ ಟಿಕ್ ಟಾಕ್ ಎಲ್ಲಿದ್ದು sir?
ಅದು ಇದಲ್ವರ KRS ಅಂತ, ಇದು ಮೈಸೂರ್ ಹತ್ರ.
Okay sir, thank you. ನೀವು ತುಂಬ ಚೆನ್ನಾಗಿ ಮಾಡಿದ್ದೀರ ಸರ್ ಡ್ಯಾನ್ಸ್ ಅದು.
ಇಲ್ಲ, ಡ್ಯಾನ್ಸ್ ಮಾಡ್ಲಿಕ್ಕೆ ಕುತ್ಕೊಂಡು ಹಿಂಗ್ ಕೈ ಸೆಂಡ್ ಮಾಡಿದೀನಿ ಅಷ್ಟೇ.
ಅಲ್ಲ, ಮುಳ್ಳಯ್ಯನಗಿರಿ ಬೆಟ್ಟದಲ್ಲಿ ತುಂಬ ಫೆಂಟಾಸ್ಟಿಕ್ ಆಗಿ ಮಾಡಿದ್ದೀರಾ ಸರ್.
ಹ್ಮ್.
ನಾವು ನಿಮ್ಮ ಅಭಿಮಾನಿ ಆಗ್ಬಿಟ್ವಿ ಸರ್, ತುಂಬ ಚೆನ್ನಾಗಿ ಸರ್. ನಿಮ್ಮ
ಯಾವ ಯಾವ ಅಭಿಮಾನಿಗಳು ಏನೋ ಸ್ವಾಮಿ, ಕೈ ಸಣ್ಣ ಹಿಂಗ್ ಆಡಿ ಇದು ಮಾಡಿದ್ದು ನಮ್ಮಂತ ಈ ಯಾವ ಈ ಕಡ್ಲೆಪುರಿ ಗಾಳಿ ತೂರ್ಕೊಂಡು ಹೋಗ್ತಾವಲ್ಲ, ಕಡ್ಲೆಪುರಿ ಹಾಕಿ ಇರ್ತಾವ್ರ, ಈ ಬೀದಿಗೆ ಗಾಳಿ ಬೀಸತ್ತ ಕಡ್ಲೆಪುರಿ ಹಚ್ಚಿರ್ತಾವ್ರ.
ಏನೋ ಸರ್ ಅದು ಗೊತ್ತಿಲ್ಲ, ಒಳ್ಳೊಳ್ಳೆ ಕವನಗಳೆಲ್ಲ.
ಅಲ್ಲ ಅಕ್ಕ, ಕಡ್ಲೆಪುರಿ ಗಾಳಿಗೆ ಹಚ್ಚಿ ಇರ್ತಾವ, ಬೀಳ್ತಾವ ಕೆಳಗೆ.
ಇಲ್ಲ ಇಲ್ಲ, ಹೋಗ್ತಾವ, ಗಾಳಿಗೆ ತೂರ್ಕೊಂಡು ಹೋಗ್ತಾವೆ ಸರ್.
ಓ, ಹಂಗೆ ಎಂತ ಎಂತ ಕಲಾವಿದ್ರವ್ರೆ ನೀವು. ಈಗ ಸೊಂಟನೆ ಮೈಯೆಲ್ಲ ಮುರಿದು ಡ್ಯಾನ್ಸ್ ಮಾಡೋರವ್ರೆ, ಆಮೇಲೆ ಎಂತೆಂತ ಫೈಟ್ ಹೊಡಿಯೋರವ್ರೆ. ನಮ್ದೇ ಆದ ಸ್ವಾಮಿ ಆದ ಹಿಂಗ್ ಕೈ ಸಣ್ಣ ಮಾಡಿ ಮೂರ್ ಮೂರ್ ಹೆಜ್ಜೆ ಹಿಂಗೆ ಕುಣ್ದಿರೋದು, ಹೊಟ್ಟೆ ಎಳ್ಕೊಂಡು.
ಅದು ಅದು ನಿಮ್ಮ ದೊಡ್ಡತನ ಸರ್. ನೀವು ನೋಡ್ ಗೊತ್ತಾ, ನೀವು ಕಲೆಗೆ ಬೆಲೆ ಕೊಡ್ತೀರಾ, ಹಾಗಾಗಿ ನೀವು ದೊಡ್ಡವರು ಅಂತ ಹೇಳ್ಕೊಂತ ಇಲ್ಲ ಅಲ್ವಾ ಸರ್? ನಿಮ್ಮ ಹೆಸರು ನರಸಿಂಹರಾಜುನಾ?
ನಮ್ಗೇನಿಲ್ಲ, ನಾ ಕಡ್ಲೆಪುರಿ ತೂರ್ಕೊಂಡು ಹೋಗಿ ಕಡ್ಲೆಪುರಿ ಇದ್ದಂಗೆ ಸ್ವಾಮಿ.
ಇಲ್ಲ ಇಲ್ಲ ಬಿಡಿ,
ನಾವೇನು ಡ್ಯಾನ್ಸ್ ಮಾಸ್ಟರ್.
ನೀವು ಈ ನಿಮ್ಮ ಮಾತಲ್ಲೇ ಗೊತ್ತಾಗುತ್ತೆ ನೀವು ಇನ್ನು ಎಷ್ಟು ದೊಡ್ಡ ಮನುಷ್ಯರು ನೀವು ಅಂತ ಎಲ್ಲ ಗೊತ್ತಾಗ್ತದೆ. ನೀವು ರಾಜಕಾರಣಿ ಏನೋ ಆಗಿದ್ದೀರಾ ಸರ್?
ರಾಜಕಾರಣಿ
ಹಾಂ, ಪೊಲಿಟಿಷಿಯನ್ನ
ರಾಜಕಾರಣಿ
ಪೊಲಿಟಿಷಿಯನ್ನ ನೀವು?
ರಾಜಕಾರಣಿ ಇಲ್ಲ ಸರ್, ರಾಜಕಾರಣಿನೂ ಇಲ್ಲ, ಅಪ್ಸಿಯಲ್ಸು ಅಲ್ಲ, ಏನಿಲ್ಲ.
ಹಾಂ ಹಾಂ.
ಒಂದು ಎಲ್ಲ ಚಿಲ್ಲರೆ ಅಂಗಡಿ ಇಟ್ಕೊಂಡು ವ್ಯಾಪಾರ, ತುಮಕೂರು ವ್ಯಾಪಾರ ತರೋದು, ವ್ಯಾಪಾರ ಮಾಡೋದು.
ಯಾವ ಊರು ಸರ್ ನಿಮ್ಮದು?
ಹಲೋ
ನಿಮ್ದು ಯಾವ ಊರು?
ಸರ್.
ನಿಮ್ದು ಯಾವ ಊರು?
ಸರ್, ನಮ್ಮ ದಾವಣಗೆರೆ ಸರ್.
ನಮ್ಮ ತುಮಕೂರು.
ತುಮಕೂರು. ತುಮಕೂರು ಹತ್ರ ಎಲ್ಲಿದೆ ಸರ್? ನಿಮ್ಮ ಫೋನ್ ನಂಬರ್ ಹಾಕಿಲ್ವಲ್ಲ ಸರ್ ಇದರಲ್ಲಿ?
ತುಮಕೂರು ಸಿಟಿನೇ ಮೇಡಮ್, ತುಮಕೂರು ಸಿಟಿ. ಸಿಟಿ ಇದು government junior college opposite fourth floor house ಇದೆ ನಮ್ದು.
ಹ್ಞೂ.
ಆಮೇಲೆ ನಮ್ದು ಗೆಸ್ಟ್ ಇದು ಸ್ವಿಮ್ಮಿಂಗ್ ಪೂಲ್ ಇದೆ. ಆಮೇಲೆ ಇದು ಏನೋ ಪಾರ್ಕಿಂಗ್ ಇದೆ, ಕಾರ್ಗಳಿದಾವೆ, ಎಲ್ಲ ಇದೆ ಮೇಡಮ್ ಅವರೇ.
ಓಕೆ ಸರ್, thank you, ತುಂಬ ಚೆನ್ನಾಗಿರಿದೆ.
Thank you.
ಅದು ಅದು ಅದಕ್ಕೆ ಕೇಳಿದೆ ಸರ್, ಅದು ಪ್ಲೇಸ್ ಎಲ್ಲಿ ಬೇಕಂತ ತಿಳ್ಕೊಬೇಕಾಗಿತ್ತು.
ಇಲ್ಲ, ನಮ್ಮದು ಬಂದು ಅಲ್ಲಿ ಬಂದು
ಹಾಂ.
ಯಾರನ್ನ ಕೇಳಿದ್ರು ತುಮಕೂರಲ್ಲಿ ಕೇಳಿದ್ರು ಹೇಳ್ತಾರೆ ಸರ್ ನಮ್ಮ ಅಡ್ರೆಸ್.
ಇಲ್ಲ ಸರ್, ನಾವೇನು ಬರೋ ಅಂಥದ್ದಿಲ್ಲ, ಸುಮ್ಮನೆ ಆ ಪ್ಲೇಸ್ ಯಾವ್ದಾದ್ರು ತಿಳ್ಕೊಬೇಕಾಗಿತ್ತು.
ಹ್ಮ್ ಹ್ಮ್
ನೀವು ಏನೋ ಬಂದರೆ ಅಲ್ಲಿ ಕರ್ಕೊಂಡು ಹೋಗ್ಬಿಡೋಣ ನಿಮ್ಮ ಮನೆಗೆ ಅಂತನಾ ನಮ್ಮನ್ನ? ಊಟ ಏನೋ ಉಪಚಾರ ಮಾಡ್ತೀರಾ?
ಏನಿಲ್ಲ, ಏನಿಲ್ಲ ಮೇಡಮ್ ಅವರೇ, ನಮ್ದು ನಾವು ಇದು ರಿಚ್ಗಳ ಫ್ಯಾಮಿಲಿ.
ಹೌದಾ ಸರ್?
ಹ್ಮ್
ರಿಚ್ಗಳ ಫ್ಯಾಮಿಲಿ. ಏನೋ ದೇವ್ರು ಚೆನ್ನಾಗಿಕ್ಕಿರಿ ಸರ್.
ನಮ್ದು ಹತ್ರ ನಮ್ದು ಹತ್ರ 4 ಕಾರ್ಗಳು ಇದಾವೆ, ನಾಲ್ಕು ಕಾರ್ಗಳು ಇದಾವೆ. ಆಮೇಲೆ ಒಂದು ರೈಲು ಅಲ್ಲ, ರೈಲ್ ಅನ್ನ ಮಾಡಿಕೊಂತಾರೆ, ಒಂದು ಇದು ಬಸ್ಸುಗಳಿದಾವೆ.
ಹೌದಾ?
ಹ್ಮ್.
ಹೆಂಡ್ತಿದಿರು ಒಬ್ಬರೇ ಇದ್ದಾರಾ? ಹೋಗ್ಲಿ, ಅದನ್ನು ಎಷ್ಟು ಜನ ಇದ್ದಾರೆ ಸರ್?
ಓ
ಹೆಂಡ್ತಿದಿರು ಒಬ್ಬರೇನಾ? ಅದು ಎಷ್ಟು ಜನ ಮಡಿಕೊಂಡಿದ್ದೀರಾ?
ತಾಯಿನಷ್ಟೇ, ನನ್ನ ಮಕ್ಕಳನ್ನ ಫೋನ್ ಮಾಡ್ಲಿ ಲಾಸ್ಟಿಗೆ ಅಲ್ಲಿ ಅವ್ರು ಫುಲ್ ಹೋಗ್ಬಿಡ್ತಾರೆ. ಇಲ್ಲಿ ಟ್ಯಾಟ್ರೇ ಅಂತ ನಾವು ಹುಡುಕಬೇಕು.
ಯಾಮಿನಿ, ಯಾಮಿನಿ ಅಂತ.
ಯಾಮಿನಿ ಅಕ್ಕರೆ, ಅದೊಂದು ಅಕ್ಷರ ಇಷ್ಟೊತ್ನಾಗ ಬಿಟ್ಟು ಮೂರೇಟ್ ಕೆರೆನಾಗ ಹೊಡೆದಂಗ್ ಮಾತಾಡ್ಬಿಡಿ.
ಹಾಂ. ಅಲ್ಲ sir, sir please, sir please sorry.
ಸೊಳ್ಳೆಲ್ ಮಾತ್ರ ಮನಿಕಣಕ್ ಆಗಲ್ಲ ನಮ್ಗೆ.
ನಾವು ಏನು ಗೊತ್ತಾ ಕೇಳಿದೆ ಅಂದರೆ, ನೀವು 10 ಕಾರ್ ಇದ್ದಾವೆ ನಮ್ಮ ಹತ್ರ, ಅಷ್ಟು 4 ಹೌಸ್ ಇದ್ದಾವೆ ನಮ್ಮ ಹತ್ರ, ಪಾರ್ಕಿಂಗ್ ಇದೆ.
ಯಾವ್ದು ಇಲ್ಲಕ್ಕ ನಮ್ದು, ಯಾವ್ದು ಇಲ್ಲ. ಹಳ್ಳಿ ನಮ್ದು. ಹಳ್ಳಿ ಒಂದು 4 ಜನ ಬಂದ್ರೆ 3 ಜನ ಒಳಗ್ ಮನಿಕೋಬೇಕು, ಇನ್ನೊಬ್ರು ಆಚೆಗೆ ಮನಿಕೋಬೇಕು. ಅಷ್ಟೊಂದ್ ಮನೆ ತಕ್ಕ ನಾವು ಏನು ಇಲ್ಲ. ಅದೊಂದ್ ಬಿಟ್ಟು ಅಕ್ಷರ ಒಂದ್ ಬಿಟ್ಟು ಅನ್ನ ಮಾತಾಡಿ ಅಕ್ಕ.
ಆಯಿತು ಆಯಿತು,
ನಾವು ಸೊಳೆಲ್ ಮಲಗಕ್ ಆಗ್ತಾ ಇಲ್ಲ ನಮ್ಗೆ.
ಬೇಜಾರು ಮಾಡ್ಕೊಂಬೇಡಿ ದಯವಿಟ್ಟು. ನಾವೆಲ್ಲ ಸರ್, ನಾವು ಕ್ಯಾಶುವಲ್ ಆಗಿ ಕೇಳ್ದು ಏನು ಗೊತ್ತಾ, ನೀವು ನಮ್ಮ ಹತ್ರ ಕಾರ್ ಇದ್ದಾವೆ, 4 ಹೌಸ್ ಇದೆ, ಪಾರ್ಕಿಂಗ್ ಇದೆ, ಹಂಗೆ ಹಿಂಗೆ ಅಂದ್ರಲ್ಲ, ಹೋಗ್ಲಿ ಹೆಂಡ್ತಿದ್ರು ಒಬ್ರು ಇದ್ದಾರ, ಅವರು 10 ಜನ ಇದ್ದಾರಾ ಅಂತ ಕೇಳಿದೆ ಸರ್, ನಮ್ಗೇನು ಗೊತ್ತು.
ಹ್ಮ್ ಹ್ಮ್ ಬಿಡಿ ಬಿಡಿ ಬಿಡಿ, ಆ ಸುದ್ದಿಗೆ ಬರಬೇಡಿ, ಕೆಳಗಡೆ ಸುದ್ದಿಗೆ ಬರಬೇಡಿ, ಮೇಲ್ಗಡೆ ಸುದ್ದಿ ಮಾತಾಡಿ ಅನ್ನ.
ಹ್ಞೂ. ಹೌದಾ ಸರ್?
ಹ್ಮ್.
ಮತ್ತೆ ನೀವು ದಾವಣಗೆರೆ ಸೈಡ್ ಏನೋ ಬರ್ತೀರಾ ಸರ್? ಚಿತ್ರದುರ್ಗ ಕೋಟೆ ಎಲ್ಲ ನೋಡಿದ್ದೀರಾ ಸರ್?
ಏ ಕೋಟೆಗೂ ನೋಡಿದೀವಿ, ಎಲ್ಲಾ ನೋಡಿದೀವಿ ನಾವು. ಏನಕ್ ಮೇಡಮ್ ಅವರೇ ಬರೋದ್ ನಾವು, ಏನಕ್ ಬರೋದ್ ಹೇಳಿ?
ಅಲ್ಲ, ಬರಂಗಿದ್ರೆ ಬನ್ನಿ ಸರ್ ನಮ್ಮ ಮನೆ ಹತ್ರ. ನಮ್ಮ ಅಭಿಮಾನಿ ಮನೆ ಅಲ್ಲ, ಅಭಿಮಾನಿ ಮನೆಗೆ ಬರಬೇಕಲ್ವ ನೀವು?
ನಾವೇನೋ ಅಭಿಮಾನಿನೂ ಇಲ್ಲ, ಅಭಿಮಾನಿ ಅಭಿಮಾನಿ ಯಾತ್ರಿಗೂ.
ಅಲ್ಲ, ನಾನು ಸರ್, ನಾನು ನಿಮ್ಮ ಅಭಿಮಾನಿ.
ಹಾ
ನಮ್ಮ ಮನೇಲಿ ಏನು ಯಾರು ಇರಲ್ಲ, ಮಕ್ಕಳು ಸ್ಕೂಲಿಗೆ ಹೋಗುತ್ತೆ, ನಮ್ಮ ಯಜಮಾನ್ರು ಸತ್ತೋಗಿದ್ದಾರೆ.
ಇವ್ರು ಸುರು ಹಚ್ಕೊಂಡ್ರಿ ಇದು ಚಾಪಿಗೆ ತಲೆದಿಂಬಿಗೆ ಸುರು ಹಚ್ಕೊಂತ ಇದ್ರ ಮರೆ.
ಏನು ಹೇಳಿ ಹಂಗಂದ್ರೆ?
ನಮ್ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ. ಚಳಿಗಳು ವಿಪರೀತ ಚಳಿ, ನೆಲ ಕಚ್ಚಿ ಹೊಡಿತಾ ಐತೆ ಕೊರೆ.
ಯಾಕೆ ಸರ್?
ನೀವು ಆ ರೂಟಿಗೆ ಮಾತ್ರ ತಗೊಂಡೋಗ್ಬೇಡಿ ದಯವಿಟ್ಟು, ಕ್ಷಮೆ ಇರಲಿ.
ಯಾರು
ಆಮೇಲೆ ನಮ್ಮ ಸಕಲ ಏನು ಸಕಲ ನಿಮ್ಗೆ ಎಷ್ಟು ಬೇಕೋ ನೂರಾರು ಸಲ ಕೈ ಮುಗಿತೀನಿ, ಅಲ್ಲಿ ಮಾತ್ರ ಹೋಗಬೇಡಿ.
ಸರ್?
ಬರ್ರಿ ಅನ್ನೋದ್ ಬಿಟ್ಟು ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ.
ಹಾಂ,
ಆಮೇಲೆ ಇದು ಒಳ್ಳೆ ಸೊಪ್ಪು ಅದು ತಿನ್ನಿ, ತರಕಾರಿ ತಿನ್ನಿ. ಏನನ್ನ ಹಿಂಗ್ ಹೇಳಿ ಅಭಿಮಾನಿಗಳು ಮನೆಗ್ ಬರ್ರಿ. ಮಕ್ಕಳು ಸುದ್ದಿ ಎತ್ಬಿಟ್ರೆ ಅಂದ್ರೆ ನಮ್ಗೆ ಹತ್ತಿ ಗಂಟು ಉಳ್ದು ಬಿಡ್ತೈತಮ್ಮ. ಅಮ್ಮ 10 ಗಂಟು.
ಹೌದಾ?
ಬುಲ್ಡೆಗಳು ರಕ್ತ.
ಲಾರಿ ಅಡಿಗೆ ಮೊಬೈಲ್ ಸಿಗೋದಲ್ಲ, ಅದೇ ಮಧ್ಯಾಹ್ನ ಮಾಡಿದ್ರಲ್ಲ ಅವಾಗ ಮೊಬೈಲ್ ಎಲ್ಲ ಒಡೆದೋಯ್ತೆ.
ಅಣ್ಣ ನಾನು ಮಾಡಿಲ್ಲ ಅಣ್ಣ, ಬೆಳಗ್ಗೆಯಿಂದ ಯಾವಾಗಲೂ
ನಮ್ಗೆ ಹಂಗೆ ಹೇಳ್ಬಾರ್ದವ, ಬಸ್ ಬರ್ಬೇಕಾದ್ರೆ ಮಾಡಿದ್ದು ಫೋನಾಗೆ.
ಅಣ್ಣ. ಖಂಡಿತ ನಾನು ಮಾಡಿಲ್ಲ ಅಣ್ಣ. ನಾನು ನೋಡು, ನನಗೆ ಸುಮ್ಮನೆ ನನಗೆ ಟೆನ್ಷನ್ ಕೊಡಬೇಡ, ನಾನು ಫೋನ್ ಮಾಡೇ ಇಲ್ಲ ಬೆಳಗ್ಗೆಯಿಂದ.
ಗಾಡಿಗೆ ಬರೋವಾಗ ಮಾಡ್ದೆ ಕಣಕ್ಕ, ಮಾಡಿ ಎಲ್ಲ ಟ್ರಕ್ ಅಂತ ಗಾಡಿ ನಿಂತೋತು, ಮೊಬೈಲ್ ಹೋಗಿ ಲಾರಿ ಅಡಿಗೆ ಬಿತ್ತು ನಮಗೆ. ಅಲ್ಲಿ ಅನ್ಯ
ನಾನೆಲ್ಲ ನಾನು ಹೇಳೋದು ಕೇಳಿಸ್ಕೊಳ್ಳೋಣ, ನಾನು ಮಾಡಿಲ್ಲ. ಆ ಚಿನ್ನಾಲಿ ಅವಳಲ್ಲ ಲಲ್ಲಿ,
ದಿನಾಲಿನೂ ಅಲ್ಲ ಏನೂ ಅಲ್ಲ, ನೀವೇ ಕಣಕ್ಕ.
ಲಲಿತಾ ಮಾಡಿರ್ಬೇಕಣ್ಣ, ನಾನು ಮಾಡಿಲ್ಲ.
ಯಾರೋ ಬಿಡಿ, ದೇವ್ರು ನೋಡ್ಕೊಳ್ಳಿ,
ದೇವ್ರು ನೋಡ್ಕೊಂಡ್ಲಿ ಬಿಡು, ಅವಳ ಮನೆ ಹಾಳು ಮಾಡ್ಲಿ, ಅವಳ ಬಾಯಿಗೆ ಮಣ್ಣಾಕ. ನನ್ನ ಗಂಡನ್ ನನ್ನ ಲವರ್ಗೆ ಏನ್ ಇಷ್ಟೊಂದು ಹಿಂಸೆ ಕೊಡ್ತಾಳ ಅವಳು?
ದೇವ್ರು ನೋಡ್ಕೊಳ್ಳಿ ಬಿಡಕ್ಕ.
ನಿನ್ಗೇನ್ ಅಷ್ಟೊಂದು ಹಿಂಸೆ ಕೊಡ್ತಾಳೆ ಚಿನ್ನು ಅವಳು?
ಯಾಕೋ ಚಿನ್ನು ಹಂಗೆ ಮಾಡ್ತಾರಲ್ಲ ಚಿನ್ನು, ನೀವು ಯಾಕೆ ಚಿನ್ನು ನಮ್ಮನ್ನ ನಿಮ್ಮ ಹೆಂಗ್ ಇದು ಅಂತ ಭಯನ ಅನ್ನಂಗ ಆಗುತ್ತೆ ಕಣಕ್ಕ ಅಷ್ಟೇ.
ಅಲ್ಲ, ಅವಳಿಗೆ ಏನ್ ಬಂದೈತಿ ನಿನ್ಗೆ, ಯಾಕೆ ಇಷ್ಟು ಹಿಂಸೆ ಕೊಡ್ತಾಳೆ? ನಾನು ಕೈ ನೋಡು, ಅವಳಿದ್ರೆ ಅವಳು ಇರ್ಬೇಕಿಲ್ಲ, ನಾನಿರ್ಬೇಕು. ನಾನ್ ಕೈ ಹಾಕಿದ್ಮೇಲೆ ನೀನ್ ನನ್ನೋನಾಗಬೇಕು. ಅವಳಿಗೆ ನಾನು ಅವಳ ಪರ ಆಗಕ್ ನಾನು ಬಿಡಲ್ಲ. ನೀನು ಅವಳನ್ನ ಲವ್ ಮಾಡಬಾರ್ದು.
ಇಲ್ಲ ಗಾಯ ವಾಸ ಆಗಿಲ್ಲ, ಗಾಯ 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 ಇನ್ನೂ ವಾಸ ಆಗಿಲ್ಲ, ಇನ್ನು ಗಾಯ ವಾಸ ಇಲ್ಲ ಬಿಡು.
I love you ಅಂದ್ರೆ ನಾನು ತುಂಬಾ ಲವ್ ಮಾಡ್ತಿದ್ದೀನಿ. ನಾನು ಇನ್ನೊಂದು ತುಂಬಾ ಲವ್ ಮಾಡ್ತಿದ್ದೀನಿ ಅಂದ್ರೆ
ಆಯ್ತಾ ಮತ್ತೆ ಇಲ್ಲಿ ಅದೇ ಕೊಡ್ತಾರಕ್ಕ, ಒಂದ್ ಸ್ವಲ್ಪ ತಲೆಯಾಕ ಮಕ್ಕ ವರ್ಷ ಅಂತ.
ಅಲ್ಲ, ನಾನು ನಿನ್ ತುಂಬಾ ಲವ್ ಮಾಡ್ತಿದ್ದೀನಿ. ನೀನ್ ನನ್ ಮಾಡತ್ತೀಯ ಇಲ್ಲ ಆ ಚಿನ್ನಲಿನ್ ಮಾಡ್ತೀಯ? ನೀನ್ ನನ್ ಲವ್ ಮಾಡ್ತೀಯ, ಚಿನ್ನಾಲಿ ಲಲ್ಲಿನ್ ಲವ್ ಮಾಡ್ತೀಯ? ಹೇಳ್ಬೇಕು ಇವತ್ ನನ್ಗೆ.
ಅಯ್ಯೋ ಅಯ್ಯೋ, ಒಂಚೂರು ಮಕ್ಕ ವರ್ಷ ಅಂತ ತಳಿ.
ಇಲ್ಲ, ಆ ಲಲ್ಲಿನ್ ಲವ್ ಮಾಡ್ತೀಯ, ನೀನ್ ನನ್ ಲವ್ ಮಾಡ್ತೀಯ ಹೇಳು. I love you. ನನಗೆ ಏನ್
ಏ ನಾನ್ ಯಾಕೆ ಮಾತಾಡ, ಆಪ್ ಮಾಡು ಅಂತ.
ಕಟ್ ಮಾಡ್ರೆ ನರಸಿಂಹಸ್ವಾಮಿ ಮೇಲೆ ಆಣೆ. ಕಟ್ ಮಾಡ್ಬೇಡ, ನರಸಿಂಹಸ್ವಾಮಿ ಮೇಲೆ ಆಣೆ.
ಹಾ, ಅಯ್ಯೋ ನಿಮ್ ಮನೆ. ಆಯ್ತು ಆಯ್ತಕ್ಕ,
ನರಸಿಂಹಸ್ವಾಮಿ ಮೇಲೆ ಆಣೆ,
ಆಯ್ತು.
ಗೊತ್ತಾಯ್ತಾ?
ಇಲ್ಲಿ ಒದೆಗಳು ಸ್ವಲ್ಪ ಸ್ವಲ್ಪ ಬೀಳ್ತಾವಕ್ಕ, ಒದೆ ಸ್ವಲ್ಪ ಸ್ವಲ್ಪ
ಆ
ಒದೆಗಳು ಸ್ವಲ್ಪ ಸ್ವಲ್ಪ ಬೀಳ್ತಾವ, ಅದಕ್ಕೋಸ್ಕರ ಒಂದೇ ಒಂದ್ ಬಾಡಿ ಐತೆ ಅಂತ.
ನಾನ್ ನಮ್ಮ ಮನೆಗ್ ಬಾ, ನಿನ್ಗೊಂದ್ ಡಜನ್ ಬೇಕಾದ್ ಬಾಡಿ ನಾನು ಕೊಡಿಸ್ತೀನಿ. ಹಲೋ,
ಆಯ್ತಕ್ಕ, ಇಡ್ತೀರ?
ಫೋನ್
ಒಂದ್ ಸ್ವಲ್ಪ ಪ್ರಸಾದ ಊಟ ಮಾಡ್ತೀನಿ.
ತಡಿ ತಡಿ, ಫೋನ್ ಕಟ್ ಮಾಡಿದ್ರೆ ಆ ಕದ್ರಿ ನರಸಿಂಹಸ್ವಾಮಿ ನೋಡ್ಕಂತ ನಿನ್ನ.
ಏನ್ ಮಾಡೋಣ ಅಂತ ಇಲ್ಲಿ ಒದೆ ಬೀಳ್ತವೆ, ಅಲ್ಲಿ ಮಾತಾಡಂಗಿಲ್ಲ.
ನೀನ್ ಹೇಳು, ನೀನು ನನ್ನ ಇಷ್ಟ ಪಡ್ತೀಯ ಅವಳನ್ನ ಇಷ್ಟ ಪಡ್ತೀಯ ಲಲಿತನ್ನ?
ಇಲ್ಲ
ಹಲೋ,
ಏನಪ್ಪೋ ನಮ್ಮ ನನ್ನ ಇದು ನಮ್ಮನ್ನ ಆಸ್ತಿ ತಗೊಂಡೋಗಿ ಹಾಕಂಗ್ ಮಾಡ್ತಾರೆ, ಎಲ್ಲಾ ಕಡೆಗೂ ಎಲ್ಲಾ ಬೈತಾರೆ, ಎಲ್ಲಾ ಬೈತಾರೆ.
ನೀನ್ ಹೇಳು, ಹೇಳ್ ಚಿನ್ನು.
ಇದೇನ್ ಬೆಳಗ್ಗೆ ನೋಡ್ರೆ ಇದ್ರಾಗ ಯಾಕೋ ನಮ್ಗೆ ಕರ್ಮ, ಅದ್ಯಾವ್ದೋ ನನ್ ಮಗ ಮಾಡಿ ಯಾವ್ದೋ ಅಜ್ಜಿ ತಿಕ್ಕ ಜಿಗಡ್ತಿ ಅಂತ ಹೇಳಿ ಅದ್ರ ಎಲ್ಲ ಹಾಕುವ ಇದು ಏನು ಬಸ್ ಸ್ಟ್ಯಾಂಡ್ ಲಾಡ್ಜ್ ಮಾಡ್ಕೊಂಡಿದ್ರಿ ಅಂತ ಫೀಲ್ಡ್ ಆಫೀಸರ್ ಆಚೆ ಕಳ್ಸಿರ್ಕಣಕ್ಕೋ. ಅಯ್ಯೋ,
ಯಾವ ಆಫೀಸರು?
ಫೀಲ್ಡ್ ಆಫೀಸರ್ ಬ್ಯಾಂಕ್ನಾಗೆ ಆಚೆ ಕಳ್ಸಿರಕ್ಕೆ ಇದೇನು ಲಾಡ್ಜ್ ಮಾಡ್ಕೊಂಡಿದ್ರು, ಏನ್ ಮಾತಾಡ್ತೀರ, ಹೋಗ್ರಿ ಆಚೆ ಕಡೆ ಅಂತ.
ಹಾ,
ನಮ್ದೇನ್ ಹೇಳೋದ್ ಕಷ್ಟ.
ನಿನ್ಗೆ ಏನ್ ಕಷ್ಟ ಅಂದ್ರೆ ನೀನ್ ಏನೋ ಬಿಸ್ನೆಸ್ ಸ್ಟಾರ್ಟ್ ಮಾಡು. ನಾನು
ಬೇರೆ ಅಲ್ಲೇ ಒಂದು ಯಾರೋ ಲೋಕಪಾರ್ ನನ್ ಮಕ್ಳು ಯಾವ್ದೋ ನಮ್ಮ ಅವ್ವಾರ ಹೋಗಿದ್ದಂಗ ಐತಿ ತಿಕ್ಕ ಜಿಕ್ತಿದೆ ಅಂತಂದ್ರೆ ನಿಮ್ಮ ಮಮ್ಮಿ ಹಂಗ ಅಂದೆ ಈಚೆ ಕಳ್ಸಿರು ಫೀಲ್ಡ್ ಆಫೀಸರ್ ಇದೇನ್ ಲಾಡ್ಜ್ ಮಾಡ್ಕೊಂಡಿದ್ರ ಬ್ಯಾಂಕ್ ಲಾಡ್ಜ್ ಅಂತ ಹೋಗ್ತಾ ಅಟ್ಟಿರ್ತಾರ ಅಟ್ಟಿರ್ಕಣಕ್ಕ.
ನೀನು ಅಲ್ಲ, ನೀನು ಆ ವಜ್ಜಿ ತಿಕ್ಕ ಯಾಕೆ ಜಿಗ್ತಾಕ್ ಹೋಗಿದೆ?
ಇಲ್ಲ ತಳಿ ನನ್ನಲ್ಲ. ಹೋಗ
ನನ್ ತಿಕ್ಕ ದಪ್ಪ ದಪ್ಪ ಇದ್ವಲ್ಲ, ನನ್ ತಿಕ್ಕ ಜಿಗ್ಬೇಕಾಯ್ತು.
ಎಲ್ಲ ಮಾತಾಡ್ಕೊಳಕ ಇಲ್ಲಿ ಪರ್ಕೆ ಪರ್ಕೆ ಹಾಕ್ಯಂಡ್ ಕುಂತವ್ರೆ. ಇದು ಪ್ಲಾಸ್ಟಿಕ್ ಗಡ್ಡಿ ಹಾಕಿರೋ ಪರ್ಕೆ.
ಅಲ್ಲ, ನಾನು ನಿನ್ನಗೆ ದಪ್ಪಗೆ ದಪ್ಪ ದಪ್ಪ ತಿಕ್ಕ ಎಲ್ಲ ಬೆಳೆಸ್ಕೊಂಡಿದ್ದೀನಿ, ನನ್ ತಿಕ್ಕ ಜಿಗ್ತೀವಂತೆ ಬಾ.
ಹಾ,
ಅವಧಿಗೆ ಯಾಕೆ ಜಿಗ್ಸಕ್ ಹೋಗಿದ್ದೆ ನೀನು?
ಓ ಅಲ್ಲಕ್ಕ ಒಂದ್ ಸ್ವಲ್ಪ
ಹಾ,
ಆಚೆ ಕಡೆ ಚಳಿಯಾಕ ಮನೆಕ ಅಂದ್ರ ಆಚೆ ಕಡೆಗೆಲ್ಲ ಕೊರೆ ಬಿದ್ದು ಹಂಗೆ ನೀರ್ ಕಣಂಗ ಆಗುತ್ತೆ.
ಇಲ್ ನೋಡು ಅಂದ್ರೆ ನನ್ ತಿಕ್ಕ ಎಷ್ಟ್ ದಪ್ಪ ಐತೆ ಅಂತ ನೋಡು, ಒಂದ್ಸರಿ ಬಡ್ ತೋರಿಸ್ತೀನಿ ನೋಡು, ಎಷ್ಟ್ ಚೆನ್ನಾಗಿ ತಿಕ್ಕ ನಾನು ಬೆಳೆಸ್ಕೊಂಡಿದ್ದೀನಿ. ಬಾ ಜಿಟ್ಟು, ಎಷ್ಟೋ ತಕ ಜಿಗ್ತಿ ಬಾ, ಜಿಂಕ್ಟು ಬಾ.
ಮುಂದೆ.
ಮಾಡ್ದನ್ಲ.
ಯಾರು ಸ್ವಾಮಿ?
ಏ ಮಡವಾಡ್ರದ್ದು ಹೆಣ್ಣು ಹೇಳಿದ್ನಲ್ಲ, ಮಾಡ್ದನ್ಲ.
ಯಾರು ಹೇಳು?
ಏ ನಾನ್ ಕಣೋ ಕೃಷ್ಣಪ್ಪ ನರಗ್ನಳ್ಳಿ.
ಗೌಡ್ರೆ, ಎಲ್ಲಿ ಬರ್ಲೇ ಇಲ್ಲ ನೀವು. ಅಲ್ಲ, ಡ್ರಿಂಕ್ಸ್ ಮಾಡಲ್ಲ ಅಂತೀರಾ ನೀವು. ಇದೇನು ಯಾವಾಗ ಬೇಕು ಅವಾಗ ನೋಡಕ್ಕೆ ಇದು ಇದು ಇವತ್ತು ಬಂದೈತೆ ಮಾರ್ಕೆಟ್ಗೆ ಅವರೇಕಾಯಿ ಇದೆ, ನಾಳೆಗೆ ಬಂದಿಲ್ಲ ಅಂತ ಹೇಳಕ್ಕೆ ಅದು ತರಕಾರಿ ಮಾರ್ಕೆಟ್ ಅಂತ ಹೇಳೋದು. ಅವತ್ತು ಬರ್ತೀವಿ ಅಂತ ಹೇಳಿ ಅಷ್ಟೊತ್ತಿನಾಗ ಹೋಗಿ ನಾನು ಎಲ್ಲ ಕೇಳ್ಕೊಂಡ್ ಬಂದಿದ್ದೀನಿ. ಇವಾಗ ಬರೇಳ್ರಿ ಅಂತ ಅಂದವ್ರೆ, ನೀವು ಭಾನುವಾರ ಬರ್ತೀವಿ ಅಂದ್ರೆ ಬಂದ್ರ?
ಫೋನ್ ಮಾಡಲ್ಲ ಒಂದು ನರಸಿಂಹ.
ಫೋನ್ ಮಾಡಕ್ ಹೋದ್ರೆ ಯಾರಿಗೋ ಮಾಡಕ್ ಹೋಗಿ ಯಾರ್ಯಾರಿಗೋ ಹೋಗ್ಬೇಕು, ಅದಕ್ಕೆ ನಾನು ಮಾಡೋದೇ ಇಲ್ಲ ಯಾರಿಗೂ.
ಫೋನ್ ಮಾಡಿದ್ರೆ ಬರ್ತೀನಪ್ಪ. ಈಗ ಭಾನುವಾರ ಬಂದ್ಬಿಡ್ಲಾ?
ಭಾನುವಾರ ಬರ್ರಿ.
ಭಾನುವಾರ ಬರ್ತೀನಿ.
ಇಲ್ಲಿ ಎಣ್ಣೆ ತಗೊಳಕ್ ಬರ್ತಾರೆ ನಮ್ಮ ಅಂಗಡಿಗೆ.
ಹಾಂ ಹಾಂ
ಹಿಂಗ್ ಭಾನುವಾರ ಬರ್ತಾರೆ ಅಂತ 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 ಹೇಳ್ತೀನಿ. ಆಮೇಲೆ ಭಾನುವಾರ ಶನಿವಾರ ದಿನ ಇಷ್ಟೊತ್ತಾಗ ಒಂದ್ಸಲ ಫೋನ್ ಮಾಡಿ.
ಹಾಂ ಹಾಂ ಶನಿವಾರ ಇಷ್ಟೊತ್ತಿಗೆ ಫೋನ್ ಮಾಡ್ತೀನಿ.
ಆಯ್ತು.
ಭಾನುವಾರ ಬೆಳಗ್ಗೆ ಒಂದು 6 ಗಂಟೆಗೆಲ್ಲ ಬಂದ್ಬಿಡ್ಲಾ?
6 ಗಂಟೆಗೆ ಯಾಕೆ ಬರ್ತೀವಿ? ಇಲ್ಲೆಲ್ಲ ಸೋಳಿ ಇನ್ನ ಬೆಂಕಿ ಕಾಯ್ಸ್ಕೊಂಡ್ ಕುಂತಿರ್ತಾರೆ.
ಎಷ್ಟು ಗಂಟೆಗೆ ಬರಲ್ಲಪ್ಪ ಮತ್ತೀಗ?
9:30 10 ಗಂಟೆ ಹಂಗೆ ಬರ್ರಿ.
ನೀನು ಇರ್ತೆ ತಾನೆ ಆಮೇಲೆ ಎಲ್ಲ ನಾಟಕ ಇಟ್ಕ ಪಾಟ್ಕ ಅಂತ ಎದ್ದೋದ್ಯಾ?
ಹಾ, ನಾಟಕ ರಾಮಾಯಣ ನಾಟಕ ಐತ್ರಿ.
ಹ್ಞೂ, ನಮ್ಮ ರವಿ
12 ಗಂಟೆ ಹಂಗೆ ಹೋಗ, 12 ಗಂಟೆಗೆ ನಿಮ್ ಜೊತೆ ಬರ್ತೀನಿ ನಾನು.
ಹಂಗೆ ಅಂತಿದ್ದ.
ಓ
ಅವ್ರ್ಯಾರ ಹಾರ್ಮೋನಿ ಮೇಷ್ಟ್ರು ಅಂತೆ ಆಂಜನೇಯ.
ಹ್ಞೂ ಸ್ವಾಮಿ.
ಹಾಂ ಆಯಿತು, ಹೋಗೋಣ.
ಹ್ಞೂ ಹಾಂ,
ಒಂದು 9:30 10 ಗಂಟೆಗೆಲ್ಲ ಬಂದ್ಬಿಡ್ಲಾ?
9 ಗಂಟೆ ಹಂಗೆ ಬನ್ನಿ.
ಮೀನು ಹಿಡಿದ್ರೆ ಕೊಡ್ಲಾ? ಮೀನು ಹಿಡಿತಾ ಇದ್ರೆ?
ಮೀನು ಖಂಡಿತ ಎಲ್ಲನ ಇದು ಇದಕ್ಕೆ ಎಲ್ಲನ ಊರೂರ್ ಕಡೆಗೆ ಹೋಗ್ಬಿಟ್ರೆ ಇನ್ನೂ ಬಂದಿಲ್ಲ.
ಹೌದಾ?
ಓ
ನೀನು ಊಟ ಆಯ್ತೇನಪ್ಪ?
ಇಲ್ಲ ಸ್ವಾಮಿ, ಇನ್ನ.
ಏನು ಮನೆ ಕಡೆ ಗಲಾಟೆ ಎಲ್ಲ ಕಮ್ಮಿ ಆಯ್ತಾ ಏನೋ?
ಏನ್ ಗಲಾಟೆ ಹೇಳಿ?
ಏ ನಿನ್ನ ಹೆಂಡ್ತಿ ಅದೇನೋ ಹೊಡೆದ್ರು ಪಡೆದ್ರು ಕಣ್ಸ್ವಾಮಿ ಹಂಗೆ ಹಿಂಗೆ ಅಂದಲ್ಲಪ್ಪ, ಈಗ ಪರವಾಗಿಲ್ವಾ ಅಂದೆ.
ಪರವಾಗಿಲ್ಲ, ಈಗ ಇದು ಎಲ್ಲ ವಾಸನೆ ಐತಿ.
ಸ್ವಾಮೀಜಿ ಪೂಜೆ ಮಾಡಿದ್ಮೇಲೆ ಎಲ್ಲ ವಾಸಿ ಆಗೈತೆ ಹಂಗಾರೆ.
ಅವನೆಂತ ಸ್ವಾಮೀಜಿ ಹೇಳ್ರಿ ಸ್ವಾಮಿ ನೀನು, ಸರಿಲ್ಲ ಅವರು.
ಯಾಕಪ್ಪ?
ಏನೇನೋ ಹೇಳ್ತಾರ ಅವ್ರೆಲ್ಲಾನ. ಇದು ಈಗ ಇವಾಗ ಏನ್ ಊಟ ಮಾಡ್ತಾ ಇರೋದು ನೀವು?
ಏ ಸಪ್ಪೆ ಹೆಸ್ರು ಮಾಡೋರ್ ಕಣ, ಇನ್ನೂ ಉಂಡಿಲ್ಲ.
ಈಗ ಊಟ ಮಾಡಿದ್ದ ಬೆಳಿಗ್ಗೆನ ಅದೇ ಊಟ ಮಾಡ್ತೀರಾ ನೀವು?
ಇಲ್ಲ ಇಲ್ಲ.
ಈಗೇನ್ ಊಟ ಮಾಡಿದ್ದು ಇವಾಗ ಸಪ್ಪೆ ಹೆಸರು ಮಿಕ್ಕಿರ ಅದನ್ನೇ ಬೆಳಿಗ್ಗೆ ಊಟ ಮಾಡಿದ್ರೆ ಏನಂತಾರೆ ಹೇಳೋದನ್ನ?
ಹಾಂ, ತಂಗ್ಳು ಅಂತಾರೆ.
ಓ, ಆಗ ಹಂಗೆ ಸ್ವಾಮಿ ಹೇಳೋದು.
ಏನಂತೆ?
ಯಾವ್ಯಾವಾಗ್ಲದು ಎಂದೆಂದು ಇರೋದೆಲ್ಲನ ಹೇಳ್ಕೊಂತಾರೆ ಅವರು. ಅದು ನಮ್ಮ ಮನೆಯವ್ರಿಗೆ ಈಗ ಫೋನ್ ಜೋರಾಗಿ ಫೋನ್ ಮಾಡಿಕೊಟ್ಟಾಗ ಅದೇನಾ ಅವ್ರೆಲ್ಲ ಬಿಟ್ಬಿಟ್ಟವ್ರೆ, ಇದನ್ನ ಇದೇನಾ ಇದೆಲ್ಲ ಬಿಟ್ಬಿಟ್ಟವ್ರೆ.
ಹಾಂ
ಹ್ಞೂ, ಅದನ್ನ ಅದೆಲ್ಲ ಬಿಟ್ಬಿಟ್ಟವ್ರೆ. ಈಗ ಎಲ್ಲ ಒಳ್ಳೇದಾಗೈತೆ ಅಂತ ಅವರೆಲ್ಲ ಮರೆತು ನರೆ ಕೂದಲು ಬಂದು ಅಜ್ಜ ಆಗಿರಲ್ಲ, ಅಜ್ಜ ಆಗಿರಲ್ಲ, ಅವ್ರಿಗೆ ಹುಡುಗನಾಗಿರೋದೇ ಎಲ್ಲ ಕತೆ ಹೇಳ್ಕೊಂತಾರೆ.
ಹಾಂ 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 ಹಾಂ. ಈ ಕೂದಲು ಎಲ್ಲ ಕೊಟ್ಟಿದ್ದಲ್ಲ, ಏನಾಯ್ತು?
ಕೂದಲೆಲ್ಲ ಕೊಟ್ಟಿದ್ದವ್ರೆಲ್ಲ ಅದನ್ನೆಲ್ಲ ಇದು ಹೋಮ ಮಾಡಿ ಆ ಬೆಂಕಿ ಒಳಗೆ ಸತ್ತೋದ್ ನಿಂತ ಅವನೇ.
<laughs> ಯಾಕಲ್ಲ
ಹೇಳ್ರಿ ಸ್ವಾಮಿ ಕೃಷ್ಣೇಗೌಡ್ರಿ, ಅವನೇನ ಗೊಯ್ಯ ಏನೇ ಆದ್ರೂ ನನಗೆ ಯಾಕೋ ಸರಿ ಬರ್ಲಿಲ್ಲ.
ಸರಿ ಬರ್ಲಿಲ್ವಾ?
ಇನ್ನೇ ಸ್ವಾಮಿ ಸಮಾಚಾರ?
ಎಲ್ಲ ಹೇಳ್ಬೇಕು. ಇನ್ನೇನು ಸಮಾಚಾರ? ಊಟ ಆಯ್ತಾ?
ಇನ್ನ ಊಟ ಇಲ್ಲ, ಈಗ ಬಂದೆ, ಎಲ್ಲ ಹೋಯ್ದೆ ಬೇವಿನ ಮರ ನೋಡೋಣ ಅಂತನಾ. ನಿಮ್ಮ ಅವ್ವ ದೆಂಗೆ, ನಿಮ್ಮ ಅವ್ವ ದೆಂಗ್ರೆ, ನಿಮ್ಮ ಅವ್ವ ದೆಂಗ್ರೆ, ದೆಂಗ್ ದೆಂಗ್ರೆ, ನಿಮ್ಮ ಅಮ್ಮನ ಮತ್ತೆ ತಾಯಿನ ತಾಯಿನ ಕ್ಯಾಯ ಮತ್ತೆ ಅಮ್ಮನ ಕೃಷ್ಣ.